ಈ ಸಿಗರೇಟು, ವೇಪಿಂಗು, ಜುಲ್ಲಿಂಗ್ ಅನ್ನೋ ಥರ ಹೊಸ ಹೊಸ ರೀತಿಗಳನ್ನ ತೊಗೊಂಬಂದು ಯುವಜನಾಂಗನ ಆಕರ್ಷಣೆ ಮಾಡ್ತಾಯಿದ್ದಾರೆ. ಇವಾಗ ಒಂದು ಸರ್ವೆ ಪ್ರಕಾರ ಹದಿಮೂರರಿಂದ ಹದಿನೈದು ವಯಸ್ಸಿನ ಮಕ್ಕಳು ತಂಬಾಕಿಗೆ ಆಕರ್ಷಣೆ ಆಗ್ತಾ ಇದ್ದಾರೆ. ತಂಬಾಕಿನಲ್ಲಿ ನಿಕೋಟಿನ್ ಅನ್ನೋ ಒಂದು ರಾಸಾಯನಿಕ ವಸ್ತು, ಅದು ನಾಲಿಗೆಗೆ ಸೇರಿಕೊಂಡು ಅದರಲ್ಲಿ ಒಂದು ಚಟ ಹುಟ್ಟುತ್ತೆ, ರೂಢಿಯಾಗೋಗುತ್ತೆ. ಅದಕ್ಕೆ ಇವರು ದಾಸರಾಗ್ಬಿಡ್ತಾರೆ. ಜೀವದಲ್ಲಿ ಅದಿದೆ, ಅದಕ್ಕೆ ಹೋಗ್ಬಿಟ್ಟು ಅಂಟ್ಕೊಂಡ್ಬಿಡುತ್ತೆ. ಅಂಟ್ಕೊಂಡು ಅದು ಒಳ್ಳೆಯ ಜೀವಕೋಶಗಳನ್ನ ಗಬ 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 ಅಂತ ತಿನ್ನೋಕ್ಕೆ ಶುರುವಾಗುತ್ತೆ. ತಿಂದ್ಬಿಟ್ಟು ಇಷ್ಟು ದಪ್ಪ ಒಂದು ಗಂಟಾಗುತ್ತೆ. ಆ ಗಂಟು ದಪ್ಪ ಆದಮೇಲೆ ನಮಗೆ ಒಳಗಡೆ ಏನೇನು ಪದಾರ್ಥಗಳು ಸರಿಯಾದ ಕೆಲಸ ಮಾಡ್ತಾಯಿದ್ದೋ ಸಿಸ್ಟಮ್ಮು, ವ್ಯವಸ್ಥೆ ಕುಲ್ ಕೆಟ್ಟು ಹೋಗುತ್ತೆ. ಕ್ಯಾನ್ಸರು, ಆಮೇಲೆ asthma, heart problem, B P ಇಂಥವೆಲ್ಲವನ್ನೂ ಜಾಸ್ತಿ ಮಾಡುತ್ತೆ. ಎಪ್ಪತ್ತು ವರ್ಷ ಇರೋ ಮನುಷ್ಯ ಐವತ್ತಕ್ಕೆ ಸತ್ತೋಗ್ತಾನೆ. ಅದಕ್ಕೆಲ್ಲ ದುಷ್ಪರಿಣಾಮಗಳಿಗೆ ಕಾರಣ ಏನು ಅಂತಂದರೆ ತಂಬಾಕಿನ ಹೊಗೆ. ಇವಾಗ ಸರ್ಕಾರನೂ ಅಷ್ಟೇನೆ, ಸಮಾಜದಲ್ಲಿ ಏನಾದರೂ ಒಂದು ಕೆಟ್ಟದಿದೆ ಅಂತಂದರೆ ಅದನ್ನು ತೆಗೆದುಹಾಕೋದು ಅವರ ಆದ್ಯ ಕರ್ತವ್ಯ ಆಗುತ್ತೆ. ಆದರೆ ಇಲ್ಲಿ ಏನಾಗಿದೆ, ವ್ಯಾಪಾರದಿಂದ ಸಾಕಷ್ಟು ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಅವರು ಇತ್ಲ ಕಡೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ವ್ಯವಸ್ಥೆಯಲ್ಲಿದ್ದಾರೆ. ಪ್ರಪಂಚದಲ್ಲಿ ಒಂದು ಪಾಯಿಂಟ್ ಮೂರು ಬಿಲಿಯನ್ ಸ್ಮೋಕ್ ಮಾಡೋರಿದ್ದಾರೆ. ಎಂಟು ಮಿಲಿಯನ್ನು ಪ್ರತಿ ವರ್ಷ ಸಾಯ್ ಸಾಯ್ತಾ ಇದ್ದಾರೆ. ಅಂದರೆ ಒಂದು ಸಿಗರೇಟು ಹತ್ತು ಹತ್ತು ರೂಪಾಯಿ, ಹದಿಮೂರು ರೂಪಾಯಿ ಅಂತ ಹದ್ ಇಪ್ಪತ್ತು ರೂಪಾಯಿವರೆಗೂ ಮಾರ್ತಾ ಇದ್ದಾರೆ. ಆ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ದಿವಸ ಆಗ್ಲೂ ಒಂದು ಪ್ಯಾಕೆಟ್ ತೊಗೋತಾರೆ. ಅದನ್ನು ನೀವು ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ಅಂತಂದರೆ ಎಪ್ಪತ್ತ್ಮೂರು ಸಾವಿರದ ಆರುನೂರು ರೂಪಾಯಿಯಷ್ಟು ನೀವು ತಂಬಾಕು ಪದಾರ್ಥಗಳಿಗೆ ದುಡ್ಡನ್ನು ಸುಡ್ತಿದ್ದೀರ. ಇದೇ ಥರ ನಾವು ಮುಂದಕ್ಕೆ ಹೀಗೆ ಬಿಟ್ಟರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಸಾಕಷ್ಟು ಎಳೆ ಮಕ್ಕಳು, ಹದಿಹರೆಯದ ಮಕ್ಕಳು ದಾಸರಾಗ್ತಾರೆ. ಆದ್ದರಿಂದ ಇಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಇರೋ ಸ್ಮೋಕರ್ಸು ಮೂವತ್ತೈದು ಪರ್ಸೆಂಟ್ವರೆಗೂ ಹೋಗೋ ಚಾನ್ಸಸ್ ಇದೆ. ಹೊರದೇಶಗಳಲ್ಲಿ ತಂಬಾಕಿನ ಬಗ್ಗೆ ಒಂದು ಅರಿವು ಬಂದು ಅಲ್ಲಿ ಕಡಿಮೆ ಆಗಿದೆ. ಆದರೆ ಇಲ್ಲಿ ನಮ್ಮ ಅಂಡರ್ ಡೆವಲಪ್ಡ್ ಕಂಟ್ರೀಸು ಮತ್ತು ಡೆವಲಪಿಂಗ್ ಕಂಟ್ರೀಸಲ್ಲಿ ಏನಾಗಿದೆ, ಇಲ್ಲಿ ನಮಗೆ ಅವರಿಗೆ ಆಕರ್ಷಣೆಯಾಗಿದೆ. ಹೇಗಾದರೂ ಮಾಡಿ ನಮ್ಮ ಬಿಸ್ನೆಸ್ನ ಕಂಟಿನ್ಯೂ ಮಾಡಬೇಕು ಅಂತಂದ್ಬಿಟ್ಟು ಇಲ್ಲಿರೋ ಜನ ಮಕ್ಕಳಿಗೆ, ಇಲ್ಲಿರೋ ಜನಗಳಿಗೆ ಅವ್ರನ್ನ ದಾಸರನ್ನಾಗಿ ಮಾಡೋಕ್ಕೆ ಹೊಸ ಹೊಸ ಉತ್ಪನ್ನಗಳನ್ನ ತೊಗೊಂಬಂದು ಕೊಡ್ತಾಯಿದ್ದಾರೆ. ಐದು ವರ್ಷ ಜಮ್ಮು ಕಾಶ್ಮೀರಲ್ಲೂ ಸರ್ವಿಸ್ ಮಾಡಿದ್ದೆ. ಎರಡು ಸಾವಿರದ ಮೂರರಲ್ಲಿ ನಾನು ರಿಟೈರ್ ಆದೆ. ನಾನು ಬಹಳ ವರ್ಷಗಳಿಂದ ತಂಬಾಕು ಬೆಳೆ ಬಗ್ಗೆ ಮತ್ತು ಅದರ ಸೇವನೆ ಬಗ್ಗೆ, ದುಷ್ಪರಿಣಾಮಗಳ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀನಿ. ಜೊತೆಗೆ ಸರ್ಕಾರದ ಕಡೆಯಿಂದಲೂ ನನ್ನನ್ನು ಒಬ್ಬ ಮಾನವ ಸಂಪನ್ಮೂಲ ವ್ಯಕ್ತಿಯಾಗಿ ಸ್ಟೇಟ್ ಟೊಬ್ಯಾಕೊ ಕಂಟ್ರೋಲ್ ಸೆಲ್ನವರು ಕರ್ನಾಟಕದಿಂದ ತಗೊಂಡಿದ್ದಾರೆ. ಅದೇ ಥರ ನಾನು ಸಾಕಷ್ಟು ಸ್ಕೂಲ್ಗಳಲ್ಲಿ, ಶಾ ಕಾಲೇಜ್ಗಳಲ್ಲಿ ಸರಿಯಾದ ಒಂದು ಒಳ್ಳೆಯ ನಡತೆ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳೋ ಕೆಲಸಗಳನ್ನ ಭಾಳಷ್ಟು ಮಾಡಿದ್ದೀನಿ. ಜೊತೆಗೆ ತಂಬಾಕು ಬೆಳೆಗಾರರಿಗೂ ಸಹ ಅವ್ರು ಎಷ್ಟು ಮಟ್ಟಿಗೆ ನಮ್ಮ ಸಮಾಜಕ್ಕೆ ಕೆಟ್ಟದ್ದು ಮಾಡ್ತಾಯಿದ್ದಾರೆ ತಂಬಾಕು ಬೆಳೆದು ಅಂತಂದ್ಬಿಟ್ಟು ಅದ್ರ ಬಗ್ಗೆನೂ ಸಾಕಷ್ಟು ಹೇಳಿದ್ದೀನಿ, ಅವರ ಮನವೊಲಿಸಿದ್ದೀನಿ. ಸಾಕಷ್ಟು ತಂಬಾಕು ಬೆಳೆಗಾರರು ಅರ್ಧಕ್ಕರ್ಧ ನಿಲ್ಲಿಸಿದ್ದಾರೆ ಅಂದರೆ ತಪ್ಪಾಗಲಾರ್ದು, ಅವ್ರುಗಳಿಗೆ ಅರ್ಥ ಆಗಿದೆ. ಅವರು ಕಷ್ಟಪಟ್ಟು ಬೆವರು ಸುರಿಸಿ ರಕ್ತ ಬಸಿದು ಕಷ್ಟ ಕಷ್ಟ ಕ ಭಾಳ ಕಷ್ಟದಿಂದ ಸಮಾಜದ ಕಳಕಳಿ ಇಲ್ದಲೇ ಸಂಸಾರದ ಕಂಪ್ಲೀಟ್ ಎಲ್ಲ ಮಕ್ಕಳು ಹೆಂಡತಿ ಮಕ್ಕಳು ಎಲ್ಲರೂ ಸೇರಿಕೊಂಡು ತಂಬಾಕು ಹೊಲಗಳ ಹೊಲಗಳ ಕೆಲಸ ಕೆಲಸ ಫಾರ್ಮ್ಗಳಲ್ಲಿ ಕೆಲಸ ಮಾಡಿ ಕೊನೆಗೆ ಅವರು ಎಲ್ಲದನ್ನು ತೊಗೊಂಡೋಗಿ ತಂಬಾಕು ಉದ್ಯಮಿಗಳಿಗೆ ಸಾಕಷ್ಟು ಉತ್ಪನ್ನ ಆಗೋ ಥರ ಕೆಲಸ ಮಾಡ್ತಾಯಿದ್ದಾರೆ. ಅವರುಗಳು ಅದಕ್ಕೂ ಅದರ ತಂಬಾಕು ಬೆಳೆಯಲಿಕ್ಕೆ ಸಾಕಷ್ಟು ಅವರಿಗೆ ಹಣ ಬೇಕಾಗುತ್ತೆ. ಅದನ್ನು ಸಾಲವಾಗಿ ತಗೋತಾರೆ. ಸಾಲವಾಗಿ ತಗೊಂಡು ಮತ್ತೆ ಅದ್ರ ಬಗ್ಗೆ ಸಾಕಷ್ಟು ಯೋಚನೆ ಮಾಡ್ದಲೇ ಪ್ರತಿ ಸಾರಿನೂ ತಗೊಂಡು ಸಾಲನ ಕೊನೆಗೆ ತೀರಿಸ್ತಾರೆ. ತಂಬಾಕು ಬೆಳೆದು ತಗೊಂಡೋಗಿ ಆಕ್ಷನ್ಗೆ ಆಕ್ಷನ್ ಪ್ಲಾಟ್ಫಾರ್ಮಲ್ಲಿ ಹಾಕಿ ಅವ್ರು ಕೊಡೋಷ್ಟು ದುಡ್ಡು ಇಸ್ಕೊಂಡು ಆ ದುಡ್ಡು ಬ್ಯಾಂಕಿಗೆ ಬರುತ್ತೆ. ಬ್ಯಾಂಕಿಂದ ತಕ್ಷಣ ಸಾಲ ಜೊತೆಗೆ ಬಡ್ಡಿ ಎರಡನ್ನೂ ಸೇರಿಸಿ ತಗೊಂಬಿಡ್ತಾರೆ. ಆವಾಗ ಇವ್ರಿಗೆ ಸ್ವಲ್ಪನೇ ಉಳಿಯುತ್ತೆ. ಮತ್ತೆ ತಂಬಾಕು ಬೆಳೀಲಿಕ್ಕೆ ಮತ್ತೆ ಸಾಲ ತಗೋತಾರೆ. ಈ ಸಾಲ ಅನ್ನೋ ಶೂಲದಲ್ಲಿ ಅವ್ರು ಯಾವಾಗಲೂ ಬಿದ್ದಿರ್ತಾರೆ. ಇವತ್ತು ಮೂವತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತೈದು ಇಂದು ವಿಶ್ವ ಆರೋಗ್ಯ ಸಂಸ್ಥೆಯವರು ಪ್ರತಿ ಮೂವತ್ತೊಂದು ಮೇ ತಿಂಗಳಂದು ವಿಶ್ವ ತಂಬಾಕು ರಹಿತ ದಿನಾಚರಣೆ ಮಾಡಬೇಕು ಅಂತಂದ್ಬಿಟ್ಟು ಪ್ರತೀತಿ ಮಾಡಿದ್ದಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸ್ಟಾರ್ಟ್ ಆಯಿತು, ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಈ ವರ್ಷ ವಿಶ್ವಸಂಸ್ಥೆಯವರು, ಆರೋಗ್ಯ ಸಂಸ್ಥೆಯವರು ಕೊಟ್ಟಿರೋ ಒಂದು ವಿಷಯ ಸೂಚಿ ಏನು ಅಂತಂದರೆ, unmasking the up appeal protect children from tobacco industry interference ಅಂತಂದ್ಬಿಟ್ಟು. ಅಂದರೆ ಮಕ್ಕಳನ್ನು ಮಕ್ ಮಕ್ಕಳನ್ನು ನಾವು ಆದಷ್ಟು ತಡಿಬೇಕು ಈ ದುಶ್ಚಟದಿಂದ ಅಂತ ಅಂದ್ಬಿಟ್ಟು. ಯಾಕೆಂತಂದರೆ ತಂಬಾಕು ಕ ಉದ್ಯಮದವರು ಪ್ರತಿ ಸಾರಿನೂ ಹೊಸ ಹೊಸ ಉತ್ಪನ್ನಗಳನ್ನ ಬಿಡ್ತಾಯಿದ್ದಾರೆ. ಆದರೆ ಮಕ್ಕಳಿಗೆ ಚಾಕ್ಲೇಟು ಅಂಥದ್ರಲ್ಲಿ ಭಾಳ ಇಷ್ಟ ಆಗುತ್ತೆ. ಐಸ್ ಕ್ರೀಮು, ಚಾಕೋಬಾರ್ ಅಂತಂದ್ಬಿಟ್ಟು ತಿಂತಾರೆ. ಅವಕ್ಕೆಲ್ಲನೂ ಅವರು ಆಕರ್ಷಿತರು ಹೊಂದಿರ್ತಾರೆ. ಅದಕ್ಕೋಸ್ಕರ ತಂಬಾಕು ಕಂಪ್ನಿಯವ್ರು ಏನು ಮಾಡ್ತಾಯಿದ್ದಾರೆ, ಅಲ್ಲಿಗೆ ಬಂದಿದ್ದಾರೆ ಇವಾಗ. ಇಷ್ಟು ದಿವಸ ಸಿಗರೇಟು, ಬೀಡಿ, ಚುಟ್ಟ, ಖೈನಿ, ಗುಟ್ಕಾ, ಪಾನ್ ಮಸಾಲ, ಜರ್ದ ಈ ಥರದ್ರಲ್ಲೇ ಇದ್ದರು. ಇದರ ಇವಾಗ ಎಲ್ಲಿ ಬಹಳಷ್ಟು ಹೊರದೇಶಗಳಲ್ಲಿ ತಂಬಾಕಿನ ಬಗ್ಗೆ ಒಂದು ಅರಿವು ಬಂದು ಅಲ್ಲಿ ಕಡಿಮೆ ಆಗಿದೆ. ಆದರೆ ಇಲ್ಲಿ ನಮ್ಮ ಅಂಡರ್ ಡೆವಲಪ್ಡ್ ಕಂಟ್ರೀಸು ಮತ್ತು ಡೆವಲಪಿಂಗ್ ಕಂಟ್ರೀಸಲ್ಲಿ ಏನಾಗಿದೆ, ಇಲ್ಲಿ ನಮಗೆ ಅವರಿಗೆ ಆಕರ್ಷಣೆಯಾಗಿ ಹೇಗಾದರೂ ಮಾಡಿ ನಮ್ಮ ಬಿಸ್ನೆಸ್ನ ಕಂಟಿನ್ಯೂ ಮಾಡಬೇಕು ಅಂತಂದ್ಬಿಟ್ಟು ಇಲ್ಲಿರೋ ಜನ ಮಕ್ಕಳಿಗೆ, ಇಲ್ಲಿರೋ ಜನಗಳಿಗೆ ಅವ್ರನ್ನ ದಾಸರನ್ನಾಗಿ ಮಾಡೋಕ್ಕೆ ಹೊಸ ಹೊಸ ಉತ್ಪನ್ನಗಳನ್ನ ತೊಗೊಂಬಂದು ಕೊಡ್ತಾಯಿದ್ದಾರೆ. ಈ ಸಿಗರೇಟು, ವೇಪಿಂಗು, ಜುಲ್ಲಿಂಗ್ ಅನ್ನೋ ಥರ ಹೊಸ ಹೊಸ ರೀತಿಗಳನ್ನ ತೊಗೊಂಬಂದು ಯುವಜನಾಂಗನ ಆಕರ್ಷಣೆ ಮಾಡ್ತಾಯಿದ್ದಾರೆ. ಇವಾಗ ಒಂದು ಸರ್ವೆ ಪ್ರಕಾರ ಹದಿಮೂರರಿಂದ ಹದಿನೈದು ವಯಸ್ಸಿನ ಮಕ್ಕಳು ತಂಬಾಕಿಗೆ ಆಕರ್ಷಣೆ ಆಗ್ತಾಯಿದ್ದಾರೆ. ಅದನ್ನು ಇವರು ಗುರಿ ಇಟ್ಕೊಂಡು ಯಾವ ಥರ ನಾವು ಮುಂದಿನ ದೀವ ಜನ ಜೀವನದ ಮುಂದಿನ ನಮ್ಮ ಬಿಸ್ನೆಸ್ಸು ಉತ್ ಒಳ್ಳೆಯ ಉತ್ಪಾದನೆಯಲ್ಲಿ ಬರಲಿ ಅಂತ ಅಂದ್ಬಿಟ್ಟು ಹೊಸ ಹೊಸ ಪದಾರ್ಥಗಳನ್ನ ಅವರು ಪರಿಚಯಿಸ್ತಾ ಇದ್ದಾರೆ. ಇದು ಒಂದು ದುರಂತ. ಏಕೆಂತಂದರೆ ಮಕ್ಕಳು ಎಷ್ಟು ಮಟ್ಟಿಗೆ ಅವರು ಆಕರ್ಷಣೆ ಆಗ್ತಾರೆ ಅಂತಂದರೆ ಅವರಿಗೆ ಇವೆಲ್ಲ ಭಾಳ ಇಷ್ಟ ಚಾಕ್ಲೇಟ್. ಅದರಲ್ಲಿ ನಿಕೋಟಿನ್ನು ಜೊತೆಗೆ ಟಾಫೀಸು, ಚಾಕ್ಲೇಟ್ಸು, ಐಸ್ ಕ್ರೀಮು ಇಂಥದ್ದನ್ನೆಲ್ಲ ಒಂದು ಲೇಸಿಂಗ್ ಅಂತ ಮಾಡಿದ್ರೆ ಅದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಆ ಅದು ತಂಬಾಕಿನಲ್ಲಿ ನಿಕೋಟಿನ್ ಅನ್ನೋ ಒಂದು ರಾಸಾಯನಿಕ ವಸ್ತು ಅದು ನಾಲಿಗೆಗೆ ಸೇರಿಕೊಂಡು ಅದರಲ್ಲಿ ಒಂದು ಚಟ ಹುಟ್ಟುತ್ತೆ, ರೂಢಿಯಾಗೋಗುತ್ತೆ. ಅದಕ್ಕೆ ಇವರು ದಾಸರಾಗ್ಬಿಡ್ತಾರೆ. ಬಾರೋ ಮಗ ದಮ್ ಹೊಡ್ಕೊಂಬರೋಣ ಅಂತ ಹೋಗ್ತಾರೆ ಎಷ್ಟೋ ಕಡೆ. ಆವಾಗ ಏನಾಗುತ್ತೆ, ಒಂದು ಸಾರಿ ದಮ್ ಹೊಡಿತಿದ್ದಂಗೆ ಇನ್ನೊಂದು ಸಾರಿ ಹೊಡಿಬೇಕು, ಮತ್ತೊಂದು ಸಾರಿ ಹೊಡಿಬೇಕು ಅನ್ನೋ ಒಂದು ಆಕರ್ಷಣೆಗೆ ಒಳಗಾಗ್ತಾರೆ. ಇದೆಲ್ಲ ಒಂದು ನಮ್ಮ ಸಮಾಜದಲ್ಲಿರೋ ಒಂದು ದುರ್ಭಾಗ್ಯ ದೌರ್ಭಾಗ್ಯ ಅಂತ ಹೇಳ್ಬೋದು. ಇವಾಗ ನೋಡಿ, ಯಾತಕ್ಕೆ ಮಕ್ಕಳಿಗೆ ಕಡಿಮೆ ಬೆಲೆಯಲ್ಲಿ ಆಕರ್ಷಣೀಯವಾದ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ. ಅದು ಅದರಿಂದ ಏನಾಗುತ್ತೆ, ಅವರ ಮೆದುಳಿಗೆ, ಅದು ಎಳೆ ಮೆದುಳು, ಅದು ಒಳಗಡೆ ಹೋಗ್ಬಿಟ್ಟು ಶ್ವಾಸಕೋಶದಿಂದ ಅದು ರಕ್ತದ ಚಲನವಲನಗಳ ಜೊತೆ ಸೇರಿಕೊಂಡು ಮೆದುಳಿಗೆಲ್ಲ ಹೋಗುತ್ತೆ. ಆ ಮೆದುಳಿಗೆ ಹೋದರೆ ಈ ನಿಕೋಟಿನ್ ಅನ್ನೋ ರಾಸಾಯನಿಕ ವಸ್ತು ಏನೋ ಒಂಥರ ಬ ಮತ್ತು ಬರೋ ಥರಕ್ಕೆ ಏನಾರು ಮಾಡಲಿಕ್ಕೆ ಶುರು ಮಾಡುತ್ತೆ. ಇದನ್ನು ಪ್ರೋಫಾಂಟಲ್ ಅಂತ ಅಂದ್ಬಿಟ್ಟು ಕರೀತಾರೆ.
ಇಲ್ಲಿ ಇಲ್ಲಿ ಯೋ ಯೋಚನೆ ಮಾಡೋ ಒಂದು ಪ ವ್ಯವಸ್ಥೆ ಇದೆ. ಅದನ್ನು ಆ ಮೆದುಳು ಮೆದುಳಿಗೆ ಈ ಜೀವಕ ಇವು ರಾಸಾಯನಿಕ ವಸ್ತುಗಳು ಹೋಗ್ಬಿಟ್ಟು ಆ ಜೀವ ಕಣಗಳನ್ನ ಸಾಯಿಸ್ತವೆ. ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅಂತಾರೆ ಇದನ್ನು. ಇಲ್ಲಿ ಯೋಚನಾ ಲಹರಿ ಉತ್ಪನ್ನ ಆಗುವಂಥದ್ದು. ಇದನ್ನೆಲ್ಲ ನಾವು ವೈದ್ಯರಿಂದ ತಿಳ್ಕೊಂಡಿರೋದು. ಇದು ಏನು ಮಾಡುತ್ತೆ, ಆ ನಿಕೋಟಿನ್ ಅನ್ನೋದು ಒಂದು ಚಟ ಹುಟ್ಟಿಸುತ್ತೆ. ಅದನ್ನು ಗೀಳು ಅಥವಾ ರೂಢಿ ಆಗುತ್ತೆ, ಹ್ಯಾಬಿಟ್ ಆಗುತ್ತೆ, ನಮ್ಮ ಜೀವಕೋಶಗಳನ್ನ ಕೆಡಿಸೋ ಕೆಲಸ ಮಾಡುತ್ತೆ. ಆದ್ದರಿಂದ ಇದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ತಂಬಾಕು ಕಂಪ್ನಿಯವರು ಆದಷ್ಟು ಹೊಸ ಹೊಸ ಪದಾರ್ಥಗಳನ್ನ ಮಕ್ಕಳಿಗೆ ತಂದುಕೊಡೋ ಕೆಲಸಗಳು ಮಾಡ್ತಾಯಿದ್ದಾರೆ. ಅದರಿಂದ ಏನಾಗುತ್ತೆ, ಅವ್ರಿಗೆ ಏನೋ ಒಂಥರ ಮತ್ತು ಬಂದಂಗೆ ಆಗುತ್ತೆ, ಒಂದು ಸಾರಿ ಎರಡು ಸಾರಿ, ಆಮೇಲೆ ಅದು ಚಟ ಆಗೋಗುತ್ತೆ. ಇದನ್ನೆಲ್ಲ ನಾವು ಅರ್ಥ ಅರ್ಥಕೊಂಡು ನಾವು ಆದಷ್ಟು ಮಕ್ಕಳಿಗೆ ಹೇಳ್ಕೊಡ್ಬೇಕು, ಇದೆಲ್ಲ ಭಾಳ ಕೆಟ್ಟದು ಅಂತಂದು. ಅರಿನ ಇದರ ದುಷ್ಪ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಬರಬೇಕು. ಮನಸ್ಸು ಸ್ಥಿಮಿತ ತಪ್ಪುತ್ತೆ, ಚಂಚಲ ಆಗುತ್ತೆ, ಮತ್ತೆ ಮತ್ತೆ ಆರೋಗ್ಯ ಕೆಡುತ್ತೆ, ಬಾಯಿಯೆಲ್ಲ ಗಬ್ಬು ವಾಸನೆ ಬರುತ್ತೆ. ಆಮೇಲೆ ಒಂದು ಒಂದೇ ಒಂದು ಸಾರಿ ಉಫ್ ಅಂತಂದ್ಬಿಟ್ಟು ತಗೊಂಬಿಟ್ರೆ ಅದರಿಂದ ಬರೋ ಒಳಗಡೆ ಹೋಗೋ ರಾಸಾಯನಿಕ ವಸ್ತು ಡಿ ಎನ್ ಎ ಅಂತಾರೆ, ಅದು ಬಹಳಷ್ಟು ಮುಖ್ಯ ನಮ್ಮ ಜೀವನದಲ್ಲಿ. ಜೀವನದಲ್ಲಿ ಅದಿದೆ, ಅದಕ್ಕೆ ಹೋಗ್ಬಿಟ್ಟು ಅಂಟ್ಕೊಂಡ್ಬಿಡುತ್ತೆ. ಅಂಟ್ಕೊಂಡು ಅದು ಒಳ್ಳೆಯ ಜೀವಕೋಶಗಳನ್ನ ಗಬ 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 ಅಂತ ತಿನ್ನೋಕ್ಕೆ ಶುರುವಾಗುತ್ತೆ. ತಿಂದ್ಬಿಟ್ಟು ಇಷ್ಟು ದಪ್ಪ ಒಂದು ಗಂಟಾಗುತ್ತೆ. ಆ ಗಂಟು ದಪ್ಪ ಆದಮೇಲೆ ನಮಗೆ ಒಳಗಡೆ ಏನೇನು ಪದಾರ್ಥಗಳು ಸರಿಯಾದ ಕೆಲಸ ಮಾಡ್ತಾಯಿದ್ದೋ ಸಿಸ್ಟಮ್ಮು ವ್ಯವಸ್ಥೆ ಕುಲ್ ಕೆಟ್ಟು ಹೋಗುತ್ತೆ. ಇದನ್ನು ಎಲ್ಲರೂ ಅರ್ಥಕೊಂಡು, ಇದು ಇಂಥವ್ರಿಗೆ ಅಂಥವ್ರಿಗೆ ಅಂತ ಅಲ್ಲ, ಎಷ್ಟೋ ಜನ ಸ್ಮೋಕ್ ಮಾಡಿದವ್ರಿಗೂ ಕ್ಯಾನ್ಸರ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಂದಿದ್ದು ಉಂಟು ಬಂದೇ, ಆದರೆ ಅವರ ಸ್ಥಿತಿ ಮೇಲೆ, ಆರೋಗ್ಯದ ಸ್ಥಿತಿ ಮೇಲೆ ಹೋಗುತ್ತೆ. ಆದರೆ ಒಂದು ಗ್ಯಾರಂಟಿ, ಇವತ್ತಲ್ಲ ನಾಳೆ ಬರಬಾರದ ಕಾಯಿಲೆಗಳು ಬರ್ತವೆ. ಅದರಿಂದ ಎಲ್ಲ ಥರದ್ದು ಬ ಕಾಯಿಲೆಗಳು ಬರ್ತವೆ. ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತಂದ್ಬಿಟ್ಟು ಕ್ಯಾನ್ಸರು, ಆಮೇಲೆ asthma, heart problem, B P ಇಂಥವೆಲ್ಲವನ್ನೂ ಜಾಸ್ತಿ ಮಾಡ್ತವೆ. ಎಪ್ಪತ್ತು ವರ್ಷ ಇರೋ ಮನುಷ್ಯ ಐವತ್ತಕ್ಕೆ ಸತ್ತೋಗ್ತಾನೆ. ಅದಕ್ಕೆಲ್ಲ ದುಷ್ಪರಿಣಾಮಗಳಿಗೆ ಕಾರಣ ಏನು ಅಂತಂದರೆ ತಂಬಾಕಿನ ಹೊಗೆ, ದುಶ್ಚಟಗಳು. ಇದರಿಂದ ಅಕಸ್ಮಾತ್ ಇದನ್ನೆಲ್ಲ ಅವ್ರುಗಳು ಅರ್ಥಕೊಂಡು ಅವರಾಗೆ ಕಡಿಮೆ ಮಾಡಿಕೊಂಡ್ರೆ ಸಂತೋಷ. ಆದರೆ ಇದು ಬಹಳಷ್ಟು ದುಡ್ಡು ಬರೋ ವಿಷಯ ಇದು. ಅದರಿಂದ ಇವಾಗ ಸರ್ಕಾರನೂ ಅಷ್ಟೇನೆ, ಸಮಾಜದಲ್ಲಿ ಏನಾದರೂ ಒಂದು ಕೆಟ್ಟದಿದೆ ಅಂತಂದರೆ ಅದನ್ನು ತೆಗೆದುಹಾಕೋದು ಅವರ ಆದ್ಯ ಕರ್ತವ್ಯ ಆಗುತ್ತೆ. ಆದರೆ ಇಲ್ಲಿ ಏನಾಗಿದೆ, ತಂಬಾಕಿನಿಂದ ಅದರಿಂದ ವ್ಯಾಪಾರದಿಂದ ಸಾಕಷ್ಟು ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಅವರು ಇತ್ಲ ಕಡೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ವ್ಯವಸ್ಥೆಯಲ್ಲಿದ್ದಾರೆ. ಇವಾಗ ನೋಡಿ, ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿರೋ ಎಫ್ ಸಿ ಟಿ ಸಿ ಅನ್ನೋ ಒಂದು ಒಪ್ಪಂದ ಇದೆ. ಆ ಒಪ್ಪಂದದಲ್ಲಿ ಎಲ್ಲ ಇನ್ನೂರು ರಾಷ್ಟ್ರಗಳು ಸೈನ್ ಹಾಕಿದ್ರು. ಭಾರತದಲ್ಲೂ ಕೂಡ ಪಾರ್ಲಿಮೆಂಟ್ ಅದನ್ನು ರ್ಯಾಟಿಫೈ ಮಾಡಿದೆ, ಒಪ್ಕೊಂಡಿದೆ. ಅದರರ್ಥ ಏನು, ನಾವು ತಂಬಾಕು ನಿಯಂತ್ರಣದಲ್ಲಿ ಆದಷ್ಟು ಕ ಕೆಲಸ ಮಾಡ್ತೀವಿ ಅಂತಂದ್ಬಿಟ್ಟು. ಆದರೆ ಇವಾಗ ನಮ್ಮ ಭಾರತದಲ್ಲಿ ಎರಡನೇ ಜಾಗದಲ್ಲಿದೆ ಪ್ರಪಂಚದಲ್ಲಿ. ಸಪ್ಲೈನಲ್ಲೂ ಬೆಳೆದು ಜ ಪ್ರಪಂಚಕ್ಕೆ ಕೊಡೋದ್ರಲ್ಲೂ ಎರಡು, ಜೊತೆಗೆ ಅಲ್ಲಿ ಜನ ಭಾರತದ ಭಾರತೀಯರು ಎಷ್ಟು ಜನ, ಇಪ್ಪತ್ತೆಂಟು ಪಾಯಿಂಟ್ ಎರಡು ಪರ್ಸೆಂಟು ಜನಗಳು ಸ್ಮೋಕ್ ಮಾಡ್ತಾರೆ. ಇದು ವಿಪರೀತ ಇದು. ಅದರಲ್ಲಿ ಹತ್ತು ಪರ್ಸೆಂಟಷ್ಟು ಮಕ್ಕಳಿದ್ದಾರೆ. ಅದರ ಅರ್ಥ ಏನು, ಇವತ್ತಲ್ಲ ನಾಳೆ ಆ ಮಕ್ಕಳು ಚಟ ಬಂದು ಮುಂದಕ್ಕೆ ಕಂಟಿನ್ಯೂ ಮಾಡಿ ಅವರು ತಂಬಾಕು ಕಂಪನಿಗಳಿಗೆ ಒಳ್ಳೆ ಲಾಭ ಮಾಡೋ ಕೆಲಸಗಳು ಮಾಡಲಿಕ್ಕೆ ಈ ತಂಬಾಕು ಕಂಪನಿಯವರು ಇವಾಗ ಹೊಸ ಹೊಸ ಪದಾರ್ಥಗಳನ್ನ ಬಿಟ್ ಬಿಡ್ತಾ ಇದ್ದಾರೆ. ಅದಕ್ಕೇನೆ ಇವಾಗ ವಿಶ್ವ ಆರೋಗ್ಯ ಸಂಸ್ಥೆಯವರು ಹೇಳ್ತಾ ಇರೋದು ಅನ್ಮಾಸ್ಕಿಂಗ್ the appeal ಅಂತಂದು. ಅಪೀಲ್ ಏನು, ಅದರಿಂದ ಹೊಸ ಥರದ ಪ್ರಾಡಕ್ಟ್ಗಳನ್ನ ಮಕ್ಕಳಿಗೆ ಕೊಟ್ಟು ಅಪೀಲ್ ಅಂದರೆ ಅವ್ರುಗಳಿಗೆ ಅಪೀಲ್ ಆಗಬೇಕದು. ಅಂದರೆ ಆಕರ್ಷಣೀಯವಾಗಿದೆ, ರುಚಿ ಬರುತ್ತೆ, ನಿಕೋಟಿನ್ ಟೇಸ್ಟ್ ಇದೆ, ಅದನ್ನು ನಾವು ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಭಾವನೆ ಬರಬೇಕು. ಇವತ್ತಲ್ಲ ನಾಳೆ ಅವ್ರುಗಳನ್ನ ದಾಸರನ್ನಾಗಿ ಮಾಡಿ ಆ ತಂಬಾಕು ಉದ್ಯಮ ಬದ್ ಸಾಕಷ್ಟು ಹಣ ಗಳಿಸಲಿಕ್ಕೆ ಮಾಡ್ತಾಯಿದ್ದಾರೆ. ಇದನ್ನು ನಾವು ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಆದರೆ ನೋಡಿ, ಎಂಥ ದುರಂತ ಅಂದರೆ ಪ್ರಪಂಚದಲ್ಲಿ ಒಂದು ಪಾಯಿಂಟ್ ಮೂರು ಬಿಲಿಯನ್ ಸ್ಮೋಕ್ ಮಾಡೋರಿದ್ದಾರೆ. ಎಂಟು ಮಿಲಿಯನ್ನು ಪ್ರತಿ ವರ್ಷ ಸಾಯ್ ಸಾಯ್ತಾ ಇದ್ದಾರೆ. ಏಳು ಮಿಲಿಯನ್ನು ಡೈರೆಕ್ಟಾಗಿ ಸಾಯ್ತಾರೆ ಸೇದಿ ಸಾ ತಂಬಾಕು ಸೇದಿ. ಒಂದು ಪಾಯಿಂಟ್ ಎರಡು ಸೈಕ ಮಿಲಿಯನ್ನು ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಮಲ್ಲಿ ಮಾ ಬೀಳ್ತಾ ಬೀಳ್ ಸಾಯ್ತಾ ಇದ್ದಾರೆ. ಹದಿನೈದು percent deaths they are all preventable ಅಂತ, ಅವುಗಳನ್ನ ತಡಿಬೋದಾಗಿತ್ತು. ಬರಬಾರದ ಕಾಯಿಲೆಗಳು ಬರುತ್ತೆ, ಅದರಿಂದ ಅದು ಅದಕ್ಕಿಂತ ಮುಂಚೆಯೇ ಅವರು ಸಾಯ್ತಾ ಇದ್ದಾರೆ. ಇವರಲ್ಲಿ thirty eight out of hundred eighty one F C T C signatories, ಅವ್ರುಗಳು ಮೂವತ್ತೆಂಟು F C T C control ಮಾಡಲಿಕ್ಕೆ ಆ ಒಪ್ಪಂದಕ್ಕೆ ಸಹಿ ಮಾಡಿದ್ದಾರೆ. ಅದರಲ್ಲಿ ಟ್ಯಾಕ್ಸ್ ಟ್ಯಾಕ್ಸ್ಗಳನ್ನ ಎಪ್ಪತ್ತೈದು ಪರ್ಸೆಂಟ್ವರೆಗೂ ನೀವು ಜಾಸ್ತಿ ಮಾಡಿ ಆವಾಗ ಸೇಲ್ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಏನಾಗಿದೆ ಇವಾಗ ನಮ್ಮಲ್ಲಿ ಭಾರತದಲ್ಲಿ ಐವತ್ತೆರಡು ಪರ್ಸೆಂಟ್ ಮಾತ್ರ ಟ್ಯಾಕ್ಸ್ ಬಿದ್ದಿದೆ ಸಿಗರೇಟ್ ಪದಾರ್ಥಗಳ ಮೇಲೆ. ಇನ್ನೂ ಸಾಕಷ್ಟು ಮಾಡಿದ್ರೆ ಆವಾಗ ಅದರಲ್ಲಿ ಕಷ್ಟಪಟ್ಕೊಂಡು ದುಡ್ದ ಹಣನ ತಗೊಂಡೋಗಿ ಸುಟ್ ಸುಡ್ತಾ ಇದ್ದಾರೆ. ಉದಾಹರಣೆಗೆ ನೋಡಿ, ಇಲ್ಲಿ ಎಷ್ಟು ಮಟ್ಟಿಗೆ ಅಂತಂದರೆ ಒಂದು ಪ್ಯಾಕೆಟ್ ಸಿಗರೇಟು ಇವಾಗ ಇನ್ನೂರು ರೂಪಾಯಿ ಇದೆ. ಅಂದರೆ ಒಂದು ಸಿಗರೇಟು ಹತ್ತು ಹತ್ತು ರೂಪಾಯಿ ಹದಿಮೂರು ರೂಪಾಯಿ ಅಂತ ಹದ್ ಇಪ್ಪತ್ತು ರೂಪಾಯಿವರೆಗೂ ಮಾರ್ತಾ ಇದ್ದಾರೆ. ಆ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ದಿವಸ ಆಗ್ಲೂ ಒಂದು ಪ್ಯಾಕೆಟ್ ತೊಗೋತಾರೆ. ಅದನ್ನು ನೀವು ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ಅಂತಂದರೆ ಎಪ್ಪತ್ತ್ಮೂರು ಸಾವಿರದ ಆರುನೂರು ರೂಪಾಯಿಯಷ್ಟು ನೀವು ತಂಬಾಕು ಪದಾರ್ಥಗಳಿಗೆ ದುಡ್ಡನ್ನು ಸುಡ್ತಿದ್ದೀರ. ಒಬ್ಬ ವ್ಯಕ್ತಿ ಒಂದು ಸಾರಿ ಚಟಕ್ಕೆ ಬಿದ್ದ ಮೇಲೆ ಸುಮಾರು ನಲವತ್ತು ವರ್ಷ ಅವನು ಖಂಡಿತವಾಗ್ಲೂ ಸ್ಮೋಕ್ ಮಾಡೇ ಮಾಡ್ತಾನೆ. ಮಧ್ಯದಲ್ಲಿ ಏನಾದರೂ ಒಂದು ಬರಬಾರ್ದು ರೋಗಗಳು ಬಂದುಬಿಟ್ರೆ ಬಿಡ್ಬೋದು, ಆದರೆ ಬಿಟ್ಟು ಬಿಟ್ಟು ಮತ್ತೆ ಮತ್ತೆ ಸೇದವರು ಭಾಳಷ್ಟು ಜನ ಇದ್ದಾರೆ. ಈ ಇದನ್ನು ನೀವು ನಲವತ್ತು ವರ್ಷ ಸ್ಮೋಕ್ ಮಾಡಿದ್ರೆ ಒಬ್ಬ ವ್ಯಕ್ತಿ ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸುಟ್ಟಿರ್ತಾನೆ. ಜೊತೆಗೆ ಕಾಯಿಲೆ ಬಂದರೆ ಅದಕ್ಕೆ ಬೇಕಾದ ಔಷಧಿಗಳಿಗೆ ಖರ್ಚು ಮಾಡ್ತಾನೆ. ಇವೆಲ್ಲನೂ ಅರ್ಥಕೊಂಡು ಸಾಕಷ್ಟು ಕಷ್ಟಪಡ್ತಾ ಇರೋ ಜನಗಳಿಗೆ ಒಳ್ಳೆಯ ಒಂದು ಮ ರೀತಿ ನೀತಿನಲ್ಲಿ ಹೇಳ್ಕೊಡ್ಬೇಕು. ನಾಲ್ಕು ಕಾಸು ಬರುತ್ತೆ ಅಂತ ಅಂದ್ಬಿಟ್ಟು ಸರ್ಕಾರದವರು ಹೋದ ವರ್ಷ ಮೂವತ್ತೆರಡು ಸಾವಿರದ ಕೋಟಿ ಆದಾಯ ಬಂತು ಬಂತು ಟ್ಯಾಕ್ಸಲ್ಲಿ ಸ ಸ ಭಾರತ ಸರ್ಕಾರಕ್ಕೆ. ಅದರಲ್ಲಿ ಆರು ಸಾವಿರ ಕೋಟಿ ಫಾರಿನ್ ಎಕ್ಸ್ಚೇಂಜು, ವಿದೇಶಿ ವಿನಿಮಯ ಸಿಕ್ತವ್ರಿಗೆ. ಆದರೆ ಈ ಕ್ಯಾನ್ಸರ್ ಬಂದು ಕೆಮೊಥೆರಪಿ ಅದು ಇದು ಇವ ಇವತ್ತು ಪ್ರತಿ ಡಿಸ್ಟ್ರಿಕ್ಟ್ಗಳಲ್ಲೂ ಕೆಮೊಥೆರಪಿ ಫೆಸಿಲಿಟಿ ಕೊಟ್ಟಿದ್ದಾರೆ ಇತ್ತೀ ಇತ್ತೀಚೆಗೆ. ಅದು ಒಂದು ಕೆಮೊಥೆರಪಿಗೆ ಒಂದು ಲಕ್ಷ ರೂಪಾಯಿ ಮೇಲೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಬೇಕಾಗಿತ್ತ ನಮಗೆ? ಆದ್ದರಿಂದ ಸಾಕಷ್ಟು ದುಡ್ಡನ್ನು ಸರ್ಕಾರ ವ್ಯಯ ಮಾಡ್ತಾ ಇದೆ ಜನಗಳ ಆರೋಗ್ಯನ ಒಳ್ಳೆ ಒಳಿತು ಮಾಡಿ ಸರಿಯಾಗಿ ಇಡೋಣ ಅಂತಂದ್ಬಿಟ್ಟು ಎಲ್ಲ ಥರದ ಜನ ಔಷಧ ಅದು ಇದು ಅಂತಂದ್ಬಿಟ್ಟು ಹೆಲ್ತ್. ಇದು ಒಂದು ಕಡೆ ನಾವು ತಂಬಾಕು ಬೆಳೆಯೋದನ್ನು ನಿಷೇಧ ಮಾಡೋಕ್ಕಾಗಲ್ವಾ ಅನ್ನೋದು ನಮ್ಮ ಕ್ವಶನ್ನು. ಇದಕ್ಕೆ ತಂಬಾಕು ಬೆಳೆಗಾರರಿಗೆ ನೋಡಿ ಎಷ್ಟು ಆಗಿದೆ ಅಂತಂದರೆ ಎರಡು ಸಾವಿರದ ಹತ್ತು ಎರಡು ಸಾವಿರದ ಹತ್ತು ಒಂದು ಎರಡು ಸಾವಿರದ ಎರಡರಲ್ಲಿ ಹದಿನೆಂಟು ಸಾವಿರದ ಏಳ್ನೂರ ಐವತ್ತೈದು ಲೈಸೆನ್ಸ್ ಹೋಲ್ಡರ್ಸ್ ಇದ್ದರು ಕರ್ನಾಟಕದಲ್ಲಿ. ಅಲ್ಲಿ ನಲವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಎಕರೆ ಜಮೀನಿನಲ್ಲಿ ಬೆಳಿಬೋದು ಅಂತ ಆಗಿದೆ. ಆದರೆ ಇವಾಗ ನಲವತ್ತೊಂದು ಸಾವಿರದ ಏಳ್ನೂರ ಮೂವತ್ತೇಳು ಲೈಸೆನ್ಸ್ ಹೋಲ್ಡರ್ಸ್ ಇದ್ದಾರೆ. ಅವರುಗಳು ಒಂದು ಲಕ್ಷ ಎಕರೆಯಲ್ಲಿ ತಂಬಾಕು ಬೆಳೀತಾ ಇದ್ದಾರೆ. ಈ ಸಾರಿ ಇಪ್ಪತ್ತೈದು ಇಪ್ಪತ್ತಾರು ಸಾಲಿಗೆ ನೂರು ಮಿಲಿಯನ್ ತಂಬಾಕು ಬೆಳೆಯೋದಕ್ಕೆ ಪರವಾನಗಿ ಕೊಟ್ಟಿದ್ದಾರೆ. ಇದು ಒಂಥರ ವಿಚಾ ವಿಷಾದವಾದ ವಿಚಾರ ಇದು.
ಒಂದು ಕಡೆ ಮಗುನ ಹಾಳ್ಬಿಟ್ಟು ಇನ್ನೊಂದು ಕಡೆ ಲಾಲಿ ಮಾಡೋ ಕೆಲಸ ಮಾಡಬಾರ್ದು. ತಂಬಾಕನ್ನು ಕಡಿಮೆ ಮಾಡ್ಕೊಂಡು ಹೋಗಬೇಕಾಗಿತ್ತು. ಈಗಲೂ ಅಷ್ಟೇ, ಟ್ಯಾಕ್ಸ್ ಕಟ್ಟೇ ಇಲ್ಲ. ಇವಾಗ ಕೇಂದ್ರ ಸರ್ಕಾರದ ಟ್ಯಾಕ್ಸು ಇವಾಗ ಮೊನ್ನೆ ಮೊನ್ನೆ ಆಲ್ಕೋಹಾಲ್ ಇದಕ್ಕೆ ಜಾಸ್ತಿ ಮಾಡಿದ್ದಾರೆ, ಆದರೆ ತಂಬಾಕಿಗೆ ಯಾಕೆ ಜಾಸ್ತಿ ಮಾಡಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ. ಇದೇ ಥರ ನಾವು ಮುಂದಕ್ಕೆ ಹೀಗೆ ಬಿಟ್ಟರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಸಾಕಷ್ಟು ಎಳೆ ಮಕ್ಕಳು, ಹದಿಹರೆಯದ ಮಕ್ಕಳು ದಾಸರಾಗ್ತಾರೆ. ಆದ್ದರಿಂದ ಇಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಇರೋ ಸ್ಮೋಕರ್ಸು ಮೂವತ್ತೈದು ಪರ್ಸೆಂಟ್ವರೆಗೂ ಹೋಗೋ ಚಾನ್ಸಸ್ ಇದೆ. ಅಷ್ಟೊಂದು ಆಘಾತಕಾರಿಯಾದ ಹೊಸ ಹೊಸ ಉತ್ಪನ್ನಗಳನ್ನ ಕದ್ದು ತಂದು ಮಕ್ಕಳನ್ನ ಆಕರ್ಷಿಸಿ ಅವ್ರನ್ನ ದಾಸನರಾಗಿ ಮಾಡ್ಕೋತಾ ಇದ್ದಾರೆ. ಇದೇ ಥರ ನಮ್ಮ ಹೊರಗಡೆ ನೋಡಿದ್ರೆ ಆಫ್ರಿಕಾ ಕ ದೇಶದಲ್ಲಿ ಜಿಂಬಾಬ್ವೆ, ಕೀನ್ಯಾ ಅಂಥ ಕಡೆಯೆಲ್ಲ ಒಳ್ಳೆ ಫರ್ಟೈಲ್ ಲ್ಯಾಂಡ್ ಇದೆ. ಆ ಫರ್ಟೈಲ್ ಲ್ಯಾಂಡನ್ನ ತಗೊಂಡೋಗ್ಬಿಟ್ಟು ತಂಬಾಕು ಬೆಳೆಯೋದಕ್ಕೆ ಅರೇಂಜ್ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ ಅದು ಪ್ರಪಂಚದ ತಂಬಾಕು ಉದ್ಯಮಿಯವರು. ಅಲ್ಲಿಂದ ಸಾಕಷ್ಟು ಉತ್ಪನ್ನ ಬರುತ್ತೆ. ಆದ್ದರಿಂದ ನಾವು ಹೇಳೋದಿಷ್ಟೇನೆ, ತಂಬಾಕು ಒಳ್ಳೆಯದಲ್ಲ. ಅದರ ಕೆಲಸ ಏನು? ಏನಕ್ಕಾರು ಏನಾರು ಊಟ ಆಯಿತು, ಹೊಟ್ಟೆ ತುಂಬುತ್ತಾ, ಬಾಯಾರಿಕೆ ತಣಿಯುತ್ತಾ, ಅಥವಾ ಇನ್ನೇನಾದರೂ ನಮಗೆ ಅದರಿಂದ ಔಷಧೀಯ ಗುಣಗಳಿದೆಯಾ? ಏನೂ ಇಲ್ಲ. ಅದರಿಂದ ಬರಬಾರದ ರೋಗಗಳು ಬರುತ್ತೆ, ಬರಬಾರದ ಕಾಯಿಲೆಗಳು ಬರುತ್ತೆ, ಆಮೇಲೆ ಜೊತೆಗೆ ಹಣ ವ್ಯಯ ಆಗುತ್ತೆ, ಸುತ್ತಮುತ್ತ ಇರೋರಿಗೆ ಪಲ್ಯೂಷನ್ ಆಗುತ್ತೆ. ಈ ಥರ ಎಲ್ಲ ಇರಬೇಕಾದ್ರೆ ನಾವು ಕೇಳೋದಿಷ್ಟೇ, ತಂಬಾಕು ಬೆಳೆಗಾರರಿಗೆ ದಯವಿಟ್ಟು ನೀವು ಇನ್ಮೇಲೆ ತಂಬಾಕನ್ನು ಬೆಳೆಯೋದನ್ನು ಹಂತ ಹಂತವಾಗಿ ಕಡಿಮೆ ಮಾಡಿ. ಉದಾಹರಣೆಗೆ ಇವಾಗ ಲೈಸೆನ್ಸ್ ಕೊಡೋರಿಗೆ ಎಷ್ಟು ಕೆಪಾಸಿಟಿ ಇರುತ್ತೋ, ಲೈಸೆನ್ಸ್ ವಾಪಸ್ ತೊಗೊಳ್ಳೋದಕ್ಕೂ ಅವರಿಗೆ ಅಧಿಕಾರ ಇರುತ್ತೆ ಅಲ್ವಾ? ಆದ್ದರಿಂದ ನಾವು ಕೇಳೋದಿಷ್ಟೇ, ಪ್ರತಿ ವರ್ಷವೂ ಸರ್ಕಾರ ಜನಗಳ ಆರೋಗ್ಯವನ್ನು ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರುಗಳಿಗೆ ಒಳ್ಳೆಯದಾಗಿರುತ್ತೆ ಅನ್ನೋ ಅನ್ನೋದಾದರೆ ಪ್ರತಿ ವರ್ಷವೂ ಇಪ್ಪತ್ತು ಪರ್ಸೆಂಟು ಏಕರೇಜ್ ಕಡಿಮೆ ಮಾಡಿ, ಬೆಳೆಯೋ ಪ್ರದೇಶ ಕಡಿಮೆ ಮಾಡಿ. ಇಪ್ಪತ್ತು ಪರ್ಸೆಂಟು ನೀವು ಅದು ಕ್ರಾಪ್ ಸೈಜ್ ಅಂತಾರೆ, ಇಷ್ಟು ಬೆಳೆ ಬೆಳಿಬೇಕು ಅಂತ ನಿಗದಿಪಡಿಸ್ತಿರಲ್ಲ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಕಡಿತ ಮಾಡಿ. ಒಂದೊಂದು ವರ್ಷಕ್ಕೂ ಇದೇ ಥರ ಮುಂದಕ್ಕೆ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು ಕ ಕ್ರಾಪ್ ಸೈಜ್ನ ನೀವು ವಾಪಸ್ ತಗೊಳ್ಳೋದು ತಗೊಂಡು ಕ್ರಾಪನ್ನ ತಗೊಂಡು ನೀವು ಅದನ್ನು ಮಾರಾಟ ಮಾಡಲಿಕ್ಕೆ ಬಿಡ್ತಿರಲ್ಲ, ಅದನ್ನು ತ ತ ಇಪ್ಪತ್ತು ಪರ್ಸೆಂಟ್ ಕಡಿತ ಮಾಡಿ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಅಂತಂದರೆ, ಈ ಇಲ್ಲೀಗಲಾಗಿ ಅಂದರೆ ಲೈಸೆನ್ಸ್ ಇಲ್ದಲೇ ಬೆಳೀತಾರಲ್ಲ, ಅದನ್ನೂ ತಗೊಂಡು ಅದಕ್ಕೆ ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಫೈನ್ ಹಾಕ್ಬಿಟ್ಟು ಒಳ್ಳೆ ಚೆನ್ನಾಗಿ ಬೆಲೆ ಬ ಭಾಳ ಇದನ್ನು ಕೆಲಸಗಳನ್ನ ತಗೋತಾ ಇದ್ದಾರೆ ಅವರು.
ಇದು ಸರ್ಕಾರ ಈ ಈ ಕೊಲೆಗಡುಕದ ಟ್ರೇಡಲ್ಲಿ ಅವರು ಒಂದು ಭಾಗಿಯಾಗಿದ್ದಾರಲ್ವ. ಯಾಕೆಂದರೆ ಅವ್ರು ಟ್ಯಾಕ್ಸ್ ಹಾಕ್ತಾರೆ, ಅದನ್ನು ತಗೊಂಡು ನಾವು ಎಲ್ಲದಕ್ಕೂ ಜನಗಳಿಗೆ ಆರೋಗ್ಯ ಸರಿ ಮಾಡಲಿಕ್ಕೆ ಖರ್ಚು ಮಾಡ್ತೀವಿ ಅಂತ. ಬರೋದು ಒಂದು ಕಾಸು, ಕೋಣೆ ತುಂಬ ಹಾಸು ಅಂತ ಅಂದ್ಬಿಟ್ಟು ಆ ಥರ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಇಷ್ಟು ಇದಕ್ಕೆಲ್ಲನೂ ಇಪ್ಪತ್ತಿಪ್ಪತ್ತು ಪರ್ಸೆಂಟು ಇನ್ನು ನಾಲ್ಕು ವರ್ಷದಲ್ಲಿ ಎಂಬತ್ತು ಪರ್ಸೆಂಟ್ ತಂಬಾಕನ್ನು ನಿಯಂತ್ರಣ ಮಾಡ್ಬೋದು. ಹಾಗಾದರೆ ನಮಗೆ ಇಲ್ಲಿಂದ ಇನ್ನೂ ಒಂದು ಹೇಳ್ತಾರೆ, ಅಕಸ್ಮಾತ್ ಇಲ್ಲಿ ನಿಯಂತ್ರಣ ಆಗ್ತಾಯಿದ್ದರೆ ಇಲ್ಲಿಗಲ್ಲಾಗಿ ಬರುತ್ತೆ ಅದು, ಅದಕ್ಕೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ನಿಮ್ಮ ಹತ್ರ ಕೆಪಾಸಿಟೀಸ್ ಇದೆ, ಅದನ್ನು ಮಾಡಿ. ಅದ್ರ ಮೇಲೆ ಡಿಪೆಂಡ್ ಆಗಿರೋ ಎಷ್ಟೋ ಜನ ಕೆಲಸಗಾರರಿದ್ದಾರೆ, ಬಡವರಿಗೆ ಬಡವರಿಗೆ ಬಡ ಬೀಡಿ ಕಟ್ಟೋರು ಇರ್ತಾರೆ ಅವ್ರಿಗೆ. ಇವಾಗ ಮಹಾತ್ಮ ಗಾಂಧಿ ಎನರ್ಜಿ ಇದು ರೂರಲ್ ಎಂಪ್ಲಾಯ್ಮೆಂಟ್ ಸ್ಕೀಮು ಅಂಥವೆಲ್ಲ ಬೇಕಾದ ಸ್ಕೀಮ್ ಇದೆ, ಅಲ್ಲಿ ಕೆಲಸ ಕೊಡಿ ಅವರಿಗೆ, ಬೇಡ ಅನ್ನಲ್ಲ, ಅವ್ರುಗಳು ಸಂತೋಷವಾಗಿ ಮಾಡ್ತಾರೆ. ಇಲ್ದಲೇ ಇದ್ದರೆ ಏನಾಗುತ್ತೆ, ರೈತರು ಬೆಳೀತಾರೆ, ಅವ್ರುಗಳಿಗೂ ಬೇಕಾದಷ್ಟು ಏನಂತಾರೆ ಅದಕ್ಕೆ ಗ್ರೀನ್ ಟೊಬ್ಯಾಕೊ ಸಿಕ್ನೆಸ್ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಅದು ಬರುತ್ತದು ಸಂಸಾರ ಪೂರ ಆ ಟೈಮಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳನ್ನು ಕರ್ಕೊಂಬಂದು ಅಲ್ಲಿ ತಂಬಾಕು ಕೆಲಸದಲ್ಲಿ ತೊಡಗಿಸ್ಕೊಂಡು ಅವ್ರುಗಳಿಗೆಲ್ಲ ಬರಬಾರ್ದ ರೋಗಗಳು, ಆಸ್ತಮಾ ಇರುತ್ತೆ, ವಿಶ್ವ ಶ್ವಾಸಕೋಶದಲ್ಲಿ ಕಷ್ಟ ಇರುತ್ತೆ, ವೀಕ್ನೆಸ್ ಇರುತ್ತೆ, ಇಂಥವನ್ನೆಲ್ಲ ನಾವು ಪರಿಗಣಿಸಿದ್ರೆ ಈ ತಂಬಾಕು ಇರಬಾರ್ದು ಅನ್ನೋದೇ ಮುಖ್ಯ ಹೊರತು ನಮ್ಮ ಕಾನ್ಸ್ಟಿಟ್ಯೂ ನಮ್ಮ ಕಾನ್ಸ್ಟಿಟ್ಯೂಷನ್ನು ಹೇಳುತ್ತೆ ಅದೇ ಏನಂತ, ಈ ಥರ ನಮ್ಮ ಏನೇ ಹಾಕ್ಕೊಳ್ಳಿ, ನಿಮಗೆ ಎಷ್ಟೇ ಲಾಭ ಬರಲಿ, ಅದು ಬರಲಿ, ಇದು ಬರಲಿ, ಆದರೆ ಜನಗಳಿಗೆ ಒಳ್ಳೆಯದಾಗೋ ಕೆಲಸನ ನೀವು ಮಾಡಬೇಕು, ಕೊನೆಯಲ್ಲಿ ಅದೇ ಮುಖ್ಯ ಅಂತ ಲಾಸ್ಟಲ್ಲಿ ಹೇಳ್ತಾರೆ. ಅದರಿಂದ ನಾವು ಕೇಳೋದಿಷ್ಟೇನೆ, ದಯವಿಟ್ಟು ಇನ್ನು ಮೇಲೆ ಇಪ್ಪತ್ತಿಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡ್ಕೊಂಡು ಹೋಗಿ. ನೀವು ಅಂತಾರಾಷ್ಟ್ರೀಯ ಒಪ್ಪಂದ ಮಾಡ್ಕೊಂಡಿದ್ದಾರಲ್ಲ ಎಫ್ ಸಿ ಟಿ ಸಿ ಅಂತ, ಅದನ್ನು ನೀವು ಫುಲ್ಫಿಲ್ ಮಾಡ್ದಂಗೆ ಆಗುತ್ತೆ, ಆ ಒಪ್ಪಂದನ ನೀವು ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ದಂಗೆ ಆಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.